ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ KREIS ಅಡಿಯಲ್ಲಿ ಬರ್ತಕ್ಕಂಥ ಆರನೇ ತರಗತಿ ವಿದ್ಯಾರ್ಥಿಗಳ ಪ್ರವೇಶ ಪರೀಕ್ಷೆಯನ್ನು ಬರೆದಿರ್ತಾರಲ್ಲ ಅವರಿಗೆ ಸೊ ಇದೀಗ ಏನು ಮಾಡಿದ್ದಾರೆ, ನಾಲ್ಕನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡ್ತಾ ಬಂದಿದ್ದಾರೆ. ಸೊ ಅಂದ್ರೆ KREIS ಅಡಿಯಲ್ಲಿ ಬರ್ತಕ್ಕಂಥ morarji ಶಾಲೆಗಳಾಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಸೊ ಈ ರೀತಿ ಬರ್ತಕ್ಕಂಥ KREIS ಅಡಿಯಲ್ಲಿ ಬರ್ತಕ್ಕಂಥ ವಸತಿ ಶಾಲೆಗಳ ನಾಲ್ಕನೇ ಸುತ್ತಿನ ಆಯ್ಕೆ ಪಟ್ಟಿ ಇದಾಗಿರ್ತದೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಸೊ ಆದರ್ಶ ಆಗಿರ್ಬೋದು, ಸೊ ಮೌಲಾನಾ ಆಜಾದ್ morarji ಶಾಲೆಗಳು ಬರ್ತಾವಲ್ಲ ಅವು ಕೂಡ ಇದರಲ್ಲಿ ಇರೋದಿಲ್ಲ. ಸೊ ನೋಡಿ, ಈಗ ಯಾರೆಲ್ಲ ಮೂರನೇ ಸುತ್ತಿಗೆ ಸೆಲೆಕ್ಷನ್ ಆಗಿಲ್ವೋ ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಸೊ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿ ಬಿಡ್ಬೇಕಿತ್ತು ಇವರು. ನೀವು ಏನು ಮಾಡ್ತಾ ಇದ್ದೀರಿಲ್ಲ ಅಂದರೆ ನಾಲ್ಕನೇ ಸುತ್ತಿನ ಆಯ್ಕೆ ಪಟ್ಟಿ ಅಂತೇಳಿ ಪ್ರಕಟ ಮಾಡಿದ್ದಾರೆ. ಸೊ ಇದರಲ್ಲಿ ಯಾವ ರೀತಿ ಚೆಕ್ ಮಾಡೋದಂತ ಒಂದೊಂದಾಗಿ ನೋಡ್ತಾ ಹೋಗೋಣ ಇಲ್ಲಿ. ಇದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ. ಸೊ ಇದನ್ನು ಮೊದಲನೇದಾಗಿ ನೀವು ಯಾವ ರೀತಿ ಓಪನ್ ಮಾಡ್ಬೇಕಪ್ಪ ಅಂದರೆ ಇಲ್ಲಿ ಕೆ ಅಂತ ಟೈಪ್ ಮಾಡಿದ ತಕ್ಷಣ ಸೊ ಫಸ್ಟ್ ಕಾಣ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಹೋಮ್ ಅಂತ ಇದೆಯಲ್ಲ, ಕೆ ಎ ಹೋಮ್ ಅಂತ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ಸ್ಕ್ರೋಲ್ ಮಾಡ್ತಾ ಬಂದರೆ ಇಲ್ಲಿ ಮಾಹಿತಿ ಕೊಟ್ಟಿರ್ತಾರೆ, ಇತ್ತೀಚಿನ ಸುದ್ದಿ ಅಂತ ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಸೊ ನೀವಿಲ್ಲಪ್ಪ ಅಂದರೆ ನೀವೇನು ಮಾಡಿ, ಸೊ ಈ ರೀತಿ ಈ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಏನು ಮಾಡಿ, ಪ್ರವೇಶ ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಆದ ತಕ್ಷಣ ಇಲ್ಲಿ ಬರ್ತದೆ ನೋಡಿ, ಇಲ್ಲಿ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಫಸ್ಟ್ ಕಾಣ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಮಾಹಿತಿ ನಿಮಗೆ, KREIS ಎರಡು ಸಾವಿರದ ಇಪ್ಪತ್ತೈದು ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಭಾಳಷ್ಟು ಪಾಲಕರು ಇದು ಓಪನ್ ಆಗ್ತಾ ಇಲ್ಲ ಸರ್ ಅಂತ ಕೇಳ್ತಾ ಇದ್ರು. ಈ ಕಮೆಂಟ್ಗಳನ್ನ ನೋಡ್ಬೋದು ನೀವು. ಸರ್ ನಮ್ಮ ಮಗ ಮೂವತ್ತೇಳು ಆಗಿದೆ, ಕೆಟಗರಿ ಎಸ್ ಸಿ ಇದೆ, ಆಗತ್ತಾ ಅಂತ ಕೇಳ್ತಾ ಇದ್ದಾರೆ. ಇಷ್ಟೇ ಆಗತ್ತಂತ ಹೇಳಕ್ಕೆ ಬರಲ್ಲ, ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಅದರ ಲಿಸ್ಟಲ್ಲಿದ್ದರೆ ಆಗತ್ತಾ, ಇಲ್ಲ ಅಂದರೆ ಇಲ್ಲ. ಸೊ ಯಾಕಂದ್ರೆ ಭಾಳ ಕಡಿಮೆ ಐತೆ ಅದು. ಸೊ ಹೇಳಲಿಕ್ಕೆ ಆಗೋದಿಲ್ಲ ಯಾವ ರೀತಿ ಅಂದ್ರೆ ಡಿಸ್ಟಿಕ್ ವೈಸ್ ಏನಿರ್ತದೆ, ಸೊ ಕಟ್ ಆಫ್ ಬೇರೆ ಇರ್ತದೆ. ಹೀಗಾಗಿ ನೀವೇನು ಮಾಡಿ ಚೆಕ್ ಮಾಡ್ಕೊತ ಬರ್ಬೇಕು ನೀವಿಲ್ಲಿ. ಸೊ ಹೀಗಾಗಿ ಇದನ್ನು ಓಪನ್ ಮಾಡೋದು ಯಾವ್ದು ಯಾವ ರೀತಿ ಅಂತ ಆಲ್ರೆಡಿ ಹೇಳಿದ್ದೀನಿ. ಇವಾಗ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಗೊತ್ತಾಗತ್ತೆ ನಿಮಗೆ. ಇಲ್ಲಿ ಇಲ್ಲಿ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಆದ ತಕ್ಷಣ ಪ್ರತಿಯೊಂದು ಡಿಸ್ಟಿಕ್ ಬಗ್ಗೆ ಇಲ್ಲಿ ಮಾಹಿತಿ ಸಿಗ್ತದೆ ನೋಡಿ. ಸ್ಕ್ರೋಲ್ ಮಾಡಿದಾಗೆಲ್ಲ ಒಟ್ಟು ಮೂವತ್ತೊಂದು ಜಿಲ್ಲೆಗೆ ಸಂಬಂಧಿಸಿದಂಥ ಎಲ್ಲ ಜಿಲ್ಲೆ ಕಟ್ ಆಫ್ ಇಲ್ಲಿ. ಸೊ ಮೂವತ್ತೊಂದು ಜಿಲ್ಲೆಯ ನಾಲ್ಕನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಡ್ತಾ ಬಂದಿದ್ದಾರೆ. ಸೊ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಗೊತ್ತಾಗತ್ತೆ ನಿಮಗೆ ಇಲ್ಲಿ. ಸೊ ಡೌನ್ಲೋಡ್ ಅಂತ ಇರುತ್ತಲ್ಲ, ಡೌನ್ಲೋಡ್ ಮಾಡ್ಕೊಳ್ಳಿ. ಈ ರೀತಿ ನೀವು ಓಪನ್ ಮಾಡ್ಕೊಂಡು ಚೆಕ್ ಮಾಡ್ಕೊತ ಬರ್ಬೋದು. ನೀವು ಇಲ್ಲಿ ಪ್ರತಿಯೊಂದು ಮಾಹಿತಿ ಇಲ್ಲಿ ಕೊಡ್ತಾ ಬಂದಿದ್ದಾರೆ ಇಲ್ಲಿ. ಸೊ ಮತ್ತೇನಾದರೂ ಮಾಹಿತಿ ಬೇಕಾಗಿದ್ರೆ ಇಲ್ಲಿ ಸ್ಕ್ರೋಲ್ ಮಾಡಿದ್ರೆ ಎಲ್ಲದ್ರ ಬಗ್ಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ನೋಡಿ, ಇಲ್ಲಿ ಮೂರನೇ ಸುತ್ತಿನ ಸೀಟು ಹಂಚಿಕೆ ಕೊಟ್ಟಿದ್ದಾರೆ, ಆದರೆ ಇದು ವಿಶೇಷ ವರ್ಗದ ಅಭ್ಯರ್ಥಿಗಳದ್ದು ಮಾತ್ರ ಆಗಿರ್ತದೆ. ಸೊ ಅದ್ರ ಜೊತೆಗೆ ಸೊ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಈ ರೀತಿ ಏನು ಮಾಡಿದರೆ ಒಂದೊಂದಾಗಿ ಒಂದೊಂದಾಗಿ ಮಾಹಿತಿ ಕೊಡ್ತಾ ಬಂದಿದ್ದಾರೆ. ಸೊ ಆದರೆ ಇಲ್ಲಿ ನಾಲ್ಕನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನು ಮಾಡಿಲ್ಲಪ್ಪ ಅಂದರೆ ಕೊನೆಯ ದಿನಾಂಕವನ್ನು ಪ್ರಕಟ ಮಾಡಿಲ್ಲ. ಸೊ ಯಾವ ಯಾವ ಎಷ್ಟನೇ ತಾರೀಕಿನ ಒಳಗಾಗಿ ನೀವು ಹೋಗಿ ಪ್ರವೇಶವನ್ನು ಪಡಿಬೋದು ಅಂತೇಳಿ ಮಾಹಿತಿ ಕೊಟ್ಟಿಲ್ಲ. ಸೊ ನೀವಲ್ಲೇ ಸ್ಕೂಲಲ್ಲೇ ಹೋಗಿಬಿಟ್ಟು ಯಾವ ಶಾಲೆಗೆ ಸೆಲೆಕ್ಷನ್ ಆಗಿರುತ್ತಲ್ಲ ಆ ಶಾಲೆಯಲ್ಲೇ ಹೋಗಿಬಿಟ್ಟು ನೀವು ಸೊ ಅದನ್ನು ಮಾಹಿತಿಯನ್ನು ತಿಳಿತಾ ಬರ್ಬೋದು. ಸೊ ಆಯ್ಕೆ ಪಟ್ಟಿ ಬಗ್ಗೆ ಗೊತ್ತಾಯ್ತು ನಿಮ್ಗೆ ಆಲ್ರೆಡಿ ಯಾವ ರೀತಿ ಅಂತೇಳಿ ನಾಲ್ಕನೇ ಸುತ್ತಿಂದು. ಸೊ ಇದ್ರ ಜೊತೆಗೆ ಡಾಕ್ಯುಮೆಂಟ್ಸ್ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ, ಆ ಲಿಂಕ್ ಮುಖಾಂತರ ಸೊ ಅವೆಲ್ಲ ಡಾಕ್ಯುಮೆಂಟ್ಗಳನ್ನ ತೊಗೊಂಡು ಹೋಗ್ಬಿಟ್ಟು ನೀವು ಅಡ್ಮಿಷನ್ನ ಆದಷ್ಟು ಬೇಗ ಪಡೀತಾ ಬರ್ಬೋದು ನೀವಿಲ್ಲ. ಯಾಕಂದ್ರೆ ಸ್ಕೂಲ್ ಆಲ್ರೆಡಿ ಏನಾಗಿವೆ, ಆರಂಭ ಆಗಿವೆ. ನೀವು ಆದಷ್ಟು ಬೇಗ ಏನು ಮಾಡಿರಿ, ಹೋಗಿ ಅಡ್ಮಿಷನನ್ನು ಪಡಿತಾ ಬರ್ಬೇಕು. ಸೊ ಒಟ್ಟಾರೆ ಈ ಮಾಹಿತಿ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಅದರ ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.